ಅವ್ವ, ಆಯ್ತಾ ಕಸೆಲ್ಲ ಹಾಕಿ?
ಹ್ಞೂ, ಹಾಕ್ತೆ ಕಣ್ ಮಗ, ಕಸ ಗಿಸನ ಹಾಕ್ತೆ. ಅಯ್ಯೋ, ಕುತ್ಕೊಂಡೆ ಕಲ. ಈ ಜಾಗ ನೋಡಿದ್ರೆ ನಾಳೆ ನೆನ್ಕೊಳ್ಳೆ ಬರ್ತದೆ ನನಗೆ. ಅತ್ತೆಯರು ಸಾವಿತ್ರಕ್ಕ ಎಲ್ಲ ಕುತ್ಕೊಂಡು ಇಲ್ಲಿ ಮಾತಾಡ್ತಿದ್ರಲ್ಲ, ಏನೋ ಅಂತ ನೀರಾಳಕನ್ ಮಗ ಇಲ್ಲಿ ಕುತ್ಕೊಂಡ್ರು ನನಗೆ. ಅಲ್ಲಿ ಮನೆ ತಾವ್ಗಿಂತವ ಇಲ್ಲಿ ಚಂದ ನನಗೆ.
ನನಗೂ ಬೇಕನವ, ದಿವ್ಸಕ್ಕೆ ಒಂದ್ಸತಿ ಇಲ್ಲಿ ಬರ್ನಿಲ್ಲ ಅಂದ್ರೆ ಒಂಥರ ಮನ್ಸಿಗೆ ಸಮಾಧಾನನೇ ಹಾಕಿಲ್ಲ. ಹಾಲ ಹಾಲ ಕರ ಬಿಟ್ಕೊಂಡ?
ಹ್ಞೂ, ಕರ ಬಿಟ್ಕೊಂಡು ಕೊಟ್ಟು ಕಳ್ಸಿದ್ನಲ್ಲ, ಮನೆಗೆ ತಗೊಂಡು ಹೋದ್ರು. ಲತಾ ಲತಾ ಬಂದಿದ್ಲು, ಕೊಟ್ಟು ಕಳಿಸ್ದೆ ಲತನ ಕೈಲಿ.
ಸರಿ ಸರಿ, ಅದೇನೋ ಹಾಲು ಬೇಕು ಅಂತ ಕೇಳ್ತಿದ್ರು, ಎಷ್ಟು ಕೊಟ್ಟದು?
4 ಲೀಟ್ರ್ ಕೊಡ್ತದೆ. ಅದಕ್ಕೆ ಏನು ಬೇಯ್ಲಿ, ಸಂಜೆ ಹೊತ್ತು ಒಂದು 2 ಲೀಟ್ರ್ ಕೊಡ್ತದೆ, ಹೊತ್ತರ ಹೊತ್ತು 4 ಲೀಟ್ರ್ ಕೊಡ್ತದೆ ಕಣ್ಮಗ. ಅದಕ್ಕೆ ನಾನು ಸಂಜೆ ಹೊತ್ತು ಕರೆದ್ರೂ 3.5 ಲೀಟ್ರ್ ಗಂಟ ಕರಿಬೋದು. ಅಯ್ಯೋ, ಕರ ಉಣ್ಕೊಳ್ಳಿ ಅಂದ್ಬಿಟ್ಟು ಒಂದು 2 ಲೀಟ್ರ್ ಅಷ್ಟ ಕರ್ಕತ್ತೀನಿ, ಮನೆಗಾಗಷ್ಟ ಸಾಕು ಅಂದ್ಬಿಟ್ಟು. ಒಂದೊಂದು ಸಂಜೆ ಹೊತ್ತು 1 ಲೀಟ್ರ್ ಮಡಿಕತ್ತಾರೆ, ಹೊತ್ತರ ಹೊತ್ತುವೆ 1.5 ಲೀಟ್ರ್ 2 ಲೀಟ್ರ್ ಅಷ್ಟು ಮಡಿಕತ್ತಾರೆ. ಮೊಸರು ಮಜ್ಜಿಗೆ ಮಾಡ್ಕೋಬೇಕು ಅಂತ, ಆಮೇಲೆ ಹಾಲಿಗೆ ಕುಡಿತಾರಲ್ಲ, ಕುಡೀಲಿ ಅಂದ್ಬಿಟ್ಟು ನಾನೇ ಅವತ್ತು ಹೆಚ್ಚಾಗಿ ಮಡಗ್ತೀನಿ.
ಅವ್ನ ಕಡೆ ಸುಮ್ಮನಿರವ, ಬೇಕು ಕತೆ. ಅವ್ರು ಬರ್ತಾರೆ, ಅದು ಯಾಕೆ ಬಂದಾಗ ಹೋದಾಗ ಆಮೇಲೆ ಮೊಸರು ಅವನಿಗೆ ಗೋವಿಂದನಿಗೆ ಬೇಕಲ್ಲ. ಅಯ್ಯೋ ಬಿಡು, ಅದರಲ್ಲೆಲ್ಲ ಏನು ಸಂಪಾದನೆ ಏನು, ಅದು ಉಳಿಸಿ ಏನು ಮಾಡಬೇಕಾಗಿತ್ತು, ಪರವಾಗಿಲ್ಲ ಅಂತೆ. ಮನೇಲಿ ಹೊಸ ಮಡಿಕೊಂಡು ಯಾರು ಬಂದಾಗ ಹಾಲಿಲ್ಲ ಅಂದಾಗ ಏನು ಅನ್ಕೊಳಕಿಲ್ಲ, ಹೊಸ ಮಡಿಕೊಂಡು ಹಾಲಿಲ್ವಲ್ಲ ಅನ್ಕೊಳಕಿಲ್ವಾ?
ಅದಕ್ಕೆ ಅದನ್ನೇನು ನಿಮ್ಮ ಅಪ್ಪನ ಕಾಸು ಕೊಟ್ಟನ ಹಾಕು, ಕಾಸು ಗೀಸು ಕೊಡಕ್ಕಿಲ್ಲ ಕಲ. ತನ್ನ ಹೆಸ್ರಿಗೆ ಬರ್ಸ್ಕೊಂಡನಲ್ಲ ಡೈರಿಗಿಲಿ, ಅವನ ಅಕೌಂಟ್ ನಂಬರ್ ಕೊಟ್ಕೊಂಡವನೇ ಅಲ್ಲಿ. ಅದು ಎಷ್ಟು ಹೋದದು. ಅದಕ್ಕೆ ನಾನು ಜಾಸ್ತಿ ಹಾಕಕ್ಕಿಲ್ಲ ಡೈರಿಗೆ. ಬಂದಷ್ಟ ಏನು 1 ರೂಪಾಯಿನೂ ಸೋಕ್ಸಕ್ಕಿಲ್ಲ ಕಣ್ ಮಗ. ಇದರಲ್ಲಿ ದೀಪಾವಳಿ ಹಬ್ಬದಲ್ಲಿ ಮಾತ್ರವೇ ಎಲ್ರಿಗೂ ಸೊಸೆಯರಿಗೆ, ಆಮೇಲೆ ಇವಳಿಗೆ ಯಾರು ಸೊದಿಗೊಂದು, ಆಮೇಲಿಂದ ಸೋಬಿತನ್ಗೊಂದು, ರಶ್ಮಿಗೆ, ಲತನ್ಗೆ, ಆಮೇಲೆ ಇವರು ಕಮ್ಲಿಗೆ ನಾನೇ ಒಂದು ತಕವ ತಕವ ಅಂದ್ರೆ ಜೊತೆಲಿ ಬಂದಿದ್ಲಲ್ಲ, ಅಷ್ಟು ಸೀರೆ ತೆಗೆದು ಕೊಟ್ಟ. ಅಷ್ಟೇ, ಇನ್ನು ನಾನು ತಗೊಳ್ನೇ ಇಲ್ಲ. ನಾನು ಗೌರಿ ಹಬ್ಬದಲ್ಲಿ ತಂದಿದ್ನ ರಾವ್ಕೆನೆ ಹೊಲ್ಸಿತ್ತಿಲ್ವಲ್ಲ, ಆ ಸೀರೆ ಹೊಲ್ಸ್ಕೊಂಡು ನಾನು ಉಟ್ಕೊಂಡೆ ಕಣ್ಮಗ. ಇನ್ನು ಅಷ್ಟು ತಕೊಟ್ಟಿದ್ದು ಅಷ್ಟೇ ಕಣಪ್ಪ ನಿಮ್ಮ ಅಪ್ಪ. ಇನ್ನೂ ಏನಾರೇ ಮಧ್ಯದಲ್ಲಿ 1 ರೂಪಾಯಿ ಸೊಗ್ಸಾಕಿಲ್ಲ ಕಲ, ಹೆಂಗಾಡ್ತಾನೆ ಅಂತ.
ಓ ಸರಿ ಬಿಡು, ಮಡಿಕೊಂಡ್ರು ಮಡಿಕೊಳ್ಳಿ ಬಿಡು, ಅದು ಇದು ಅಂತ ಖರ್ಚು ಇರಕ್ಕಿಲ್ವ ಇನ್ನೇನು ಇಲ್ಲಿ ಇನ್ನೆಲ್ಲಿ ಓದೋದು ಪಾಪ.
ನೀನು ಚೆನ್ನಾಗಿ ಆಡ್ತೀಯ, ದುಡ್ಡು ಬರೋಕಿಲ್ಲ, ವಯಸ್ಸಾದ ದುಡ್ಡು ಅದನ್ನೆಲ್ಲ ಮಡಿಕತ್ತಾನೆ ಕತ್ ಕೂತ್ಕೋ.
ಮಡಿಕೊಳ್ಳಿ ಬಿಡವ ಪಾಪ, ಖರ್ಚು ಇರಕ್ಕಿಲ್ವಾ.
ಮಗನೇ ನೋಡಿ ಹೆಂಗಂತಾನೆ ಅಪ್ಪನ್ಗಾರೆ, ಹಂಗೆ ಹೇಳ್ಕೊಡು, ಹುಟ್ಟು ಚಂಗ್ಲು ಬಿದ್ದೋಯ್ತಾನೆ.
ಇದೇನವ ಎದ್ದು ಎದ್ದು ಮಕ್ಕಳಿಗೆ ಸದತ್ತೆ ಬತ್ತ ಕೂತದೆ?
ಮುಕ್ಕಲೆ ಯಸದಿ ಯಾಕವ, ಯಾಕೆ ಏನಾಯ್ತು? ಏನು ಇಲ್ಲ ಕಣತ್ಕೆ, ಚೆನ್ನಾಗಿದ್ದೀರಾ?
ಏ ಇವಾಗ ಬಂದ್ರಾ?
ಹ್ಞೂ ಕಣಪ್ಪ. ಹ್ಞೂ ಮದೇವ, ಚೆನ್ನಾಗಿದೀಯಾ?
ಹ್ಞೂ ಚೆನ್ನಾಗಿವ್ನಿ. ಇದೇನಿದು ಮಕ?
ಇದಕ್ಕವ ಅದಕ್ಕೆ ಅದಕ್ಕೆ
ಅದಕ್ಕವ ಎಸದಿ.
ಅದೇ ಇದಕ್ಕತ್ತೆ ಯಾಕೆ ಕಳ್ತಾ ಇದ್ದೀರಿ?
ಕುತ್ಕೋ ಕೇಳಿಕೆ. ಯಾಕೆ ಮಗ, ಯಾಕೆ ಹೊಡೆದ್ನ?
ಅಂಕರದ್ಗೆ ಬಾಯಲ್ಲಿ ಮುನ್ನಾಕ ಮನೆ ಒಳಗೆ ನಂಗೆ ನೆಮ್ಮದಿ ಕೊಡಕ್ಕಿಲ್ಲ ಕಣದ್ಕೆ ಅವನು. ಅವ್ನು ಕಟ್ಕೊಂಡ್ ತಾವಿಂದನ ಬರೀ ಇದೇ ಒಂದು ಗೋಳಾಗೋಯ್ತು ಅಪ್ಪ ನನ್ನ ಮಗನ್ನ.
ಯಾಕತ್ತೆ, ಏನು ಮಾವನಿಗೇನು ಮೈ ಕಡ್ದದಂತ? ಏ, ಒಳ್ಳೇದು ಏನು ಸಣ್ಣ ಬುದ್ಧಿ ಕಲ್ತಿದ್ದದು? ಅದೇ ಏನು ಈ ಹಂಗೆ ಯಾವ ವಯಸ್ಸಲ್ಲಿ ಹೆಂಗಿರ್ಬೇಕು ಅಂತ ಏನು ಬುದ್ಧಿ ಇಲ್ವ ಅವಕ್ಕೆ? ಏ, ಅದೇನು ಬುದ್ಧಿ ಕಲ್ತಿದವ ಕಾಣಕ್ಕಂತ ಹೋಗಿ. ಏ, ವಯಸ್ಸಾಯ್ತಾ ವಯಸ್ಸಾಯ್ತಾ ಏನು ತೂಕ ಕಲಿಬೇಕು? ಏ, ಸಣ್ಣ ಬುದ್ಧಿ ತೋರೋದಲ್ಲ.
ಅಯ್ಯೋ, ಏನು ಮಾಡೋದು ಸುಮ್ಮನೆ ಮಗ ಅದಾಗೆ ನಮ್ಗೆ ಆಯ್ಕಿಲ್ಲ ಕತೆ. ಮುಂಡೆ ಮಗನ ನೀನು ನನಗೆ ಆಯ್ಕಿಲ್ಲ. ಸಣ್ಣ ಪುಟ್ಟ ವಿಷಯಕ್ಕೆ ಕನತ್ಕೆ ಅವ್ನು ಅದು ಏನು ಬಂದಿದ್ದದು ಕೇಳು ಕನತ್ಕೆ. ನನಗೆ ಆಯ್ಕಿಲ್ಲ ಕನತ್ಕೆ. ನನಗೆ ಅಂಥವೆಲ್ಲ ಮಾತಾಡ್ಕೊಂಡಿರೋದಕ್ಕೆ ಏನಾರು ಮಾಡ್ಕೊ ಸತ್ತೋಗ್ಬಿಡ್ಬೇಕು ಅನ್ಸ್ಬಿಟ್ಟದ ನನಗೆ.
ಓ, ಸತ್ತೋಗ್ಬಿಡು ಸತ್ತೋಗ್ಬಿಡವ, ಸರಿ ಆಯ್ತದೆ ಕತೆ, ಸತ್ತೋಗ್ಬಿಡು. ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದೀಯೋ ನೀನು? ಕೂತ್ಕೋ. ಯಾಕೆ, ಏನು ಏನು ಸಮಸ್ಯೆ, ಯಾಕೆ ಹೊಡ್ದೆ?
ಅಯ್ಯೋ, ಅದೇ ಕನತ್ಕೆ, ಇವಳು ಪದ್ಮನ್ ಸೊಸೆ ಇತ್ಕೋಗಿಲ್ವಾ? ಮಾಮೂಲಿ ಅದೇನೋ ಹಬ್ಬಕ್ಕೆ ಹೋಗಾಳೆ ಅನ್ಕೊಂಡು ಇವಳು ಜಗಳ ತೆಗ್ದು ಏನೇನೋ ಇದು ಮಾಡ್ಕೊಂಡು ಅವಳ ಅಪ್ಪನ ಮನೆಗೆ, ರತ್ನಾಕವ್ರ ಮನೆಗೆ ಹೊಂಟೋಗಾಳೆ ಹೆಣ್ಣು. ಕರ್ಕೊಂಡೋಗಿ ಗಂಡನೇ ಬಿಟ್ಬಿಟ್ಟು ಅಲ್ಲೇ ಅವರೇ ಅವರು ಬಂದಿಲ್ಲ. ಅಲ್ಲೇ 15 ಸನೇ ಆಯಿತು. ಅದಕ್ಕೆ ಇವು ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ನಾನು ಅದೇನೋ ಚಾಡಿ ಚುಚ್ಚುದಂತೆ ರತ್ನ ಪದ್ಮನ್ ಗಂಡ ಎಸದಕ್ಕ ತೋರಾಕಿದ್ದು. ನೋಡೋಣ, ಒಂದು ಬುದ್ಧಿ ಹೇಳೋರು ಹೇಳಕ್ಕಿಲ್ಲ ಏನಿಲ್ಲ. ಹಿಂಗೆ ತೋರಾಕ್ಬಿಟ್ಟು ಹಿಂಗೆ ಹಿಂಗೆಲ್ಲ ಆಗದೆ ಅಂತ ಎಲ್ಲನೂ ಹೊಲ್ತಕ್ಕೆ ಹೋಗಿ ಹೇಳೋನೆ ಚಾಡಿಯ ಪದ್ಮನ್ ಗಂಡ. ನೋಡ್ರದ್ಕೆ ಹಿಂಗದ್ಕೆ ಬುದ್ಧಿ ಕಲಿಯೋದು, ಹಿಂಗೆ ಬುದ್ಧಿ ಕಲಿಯೋದು. ಚಾಡಿ ಹೇಳ್ಬೇಕು ಅನ್ನೋದು ಏನಿತ್ತು ಅವ್ನ ಬುದ್ಧಿ ಗೊತ್ತಾನೆ. ನಾನು ಆವತ್ತಿಂದನೂ ಹೇಳ್ತೇನೆ ಪದ್ಮನ್ಗೆ, ಅವ್ವ ನಾನು ತೋರಾಕಿರೋದಂತ ಮಾತ್ರ ಹೇಳ್ಬೇಡ, ಬೈತನ್ನ ಮಟ್ಟರು ಸರಿಯಿಲ್ಲ ಅಂತ. ಹಂಗುವೆ ಗಂಡನ ಕೈಲಿ ಹೇಳ್ಸ್ಬಿಟ್ಟಾಳಲ್ಲ ಅದಕ್ಕೆ ಹಂಗದ್ಕೆ ಬುದ್ಧಿ ಕಲಿಯೋದು.
ಪರವಾಗಿಲ್ವಲ್ಲ, ತೋರಾಕ್ತಾರೆ. ತೋರ್ ಹಾಕಿದ್ರೆ ಹೋಗಿ ಅವ್ರ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ಬೇಕಂತ ಜೀವನ ಮಾಡ್ಸಕ್ಕೆ, ಸಂಸಾರ ಮಾಡ್ಸಕ್ಕೆ ಅಲ್ಲವೇ? ಅದೇ ಅವಳು ಅವಳು ಸಣ್ಣ ಬುದ್ಧಿ ಚೆನ್ನಾಗಿ ಬುದ್ಧಿ ಕಲ್ತಾಳು ಬಿಡು. ಅಯ್ಯೋ, ಸಣ್ಣ ಎತ್ತಿ ಬಂದು ಮುನ್ನಕ ಅದೇ ಬುದ್ಧಿ ಕಲ್ತಿದಾರು. ಈಗ ಒಂದು ಹೆಣ್ಣಿರತ್ತವ ಎಲ್ಲ ತೋರಾಕೆ ಮದ್ವೆ ಆಗೋದು. ನೀನು ಸುಮ್ ಸುಮ್ಮನೆ ಆಗ್ಬಿಟ್ಟದ. ತೋರ್ ಹಾಕಿದವ್ರನ್ನ ಇಟ್ಕ ಕೂತ್ಕೊಂಡಾರ. ತೋರ್ಬಿಟ್ರು ತೋರ್ಬಿಟ್ರು ಅಂತವೆ. ಹೆಣ್ಣದೆ ಅಂದ್ರೆ ಯಾರು ಗೊತ್ತಿರೋರು ಒಂದು ಹೆಣ್ಣಿದ್ರು ತೋರಿ ಅಂದ್ರೆ ತೋರೇ ತೋರ್ತಾರೆ. ಅದು ಅದೇ ತಪ್ಪಾಗೋಯ್ತಾ, ಅದೇ ತಪ್ಪಾಗೋಯ್ತಾ? ಪರವಾಗಿಲ್ಲ, ಯಾಕ ಹೆಣ್ಣು ಚೆನ್ನಾಗಿ ಮಾಡ್ಕೊಂಡು ಹೋಯ್ತಿದ್ರು ಮನೆ ಒಳಗೆ.
ಅದಕ್ಕೆ ಚೆನ್ನಾಗೇ ಇತ್ತು ಕನದ್ಕೆ ಪಾಪ ಹೆಣ್ಣು. ಆ ಹೆಣ್ಣು ಚೆನ್ನಾಗೇ ಮಾಡ್ಕೊ ಹೋಯ್ತಿತ್ತು. ಇವಳು ಹಬ್ಬಕ್ಕೆ ಹೋಗಿದ್ದೆ ಒಂದು ಸುದ್ದಿ ಅನ್ಕೊಂಡು ಜಗಳ ತೆಗ್ದ್ರೆ ಯಾರು ಸುಮ್ಮನಾದರು? ಕೈಲಿ ಬಾಯ್ಲಿ ಅಂತ ಮಾತಾಡ್ರಿ ಯಾರು ಸುಮ್ಮನಾದರು? ಅದಕ್ಕೆ ಹೇಳಿ ನೀವೇ. ಈಗ ನಾವು ಆಗ್ಬಿಟ್ರು ಸುಮ್ಮನೆ ಆಗ್ಬಿಟ್ಟವ. ಹಂಗೆ ಅದು ಅಷ್ಟೇ, ಇನ್ನೇನು ಆಗಿಲ್ಲ.
ಅವಳ ವಾಣು ವಾಣಿ ಕಲ್ತರ್ಕೊಂಡ್ ಮಾಡು ಬಂಗವ. ಅದೇನೋ ಅಂತೀರ ವಾಣಿ ವಾಲ್ಗೇಟ ಅಂತ.
ಥೂ, ನಿಜವಾಗ್ಲೂ ಅದೇನು ಬುದ್ಧಿ ಕಲ್ತಿದ್ದಾಳ ಅವಳು ಪದ್ಮ ಅವಳು. ಅವಳು ಸಣ್ಣ ಬಾಯಿ ಮುನ್ನಾಕ ಗೊತ್ತು ತಾನೆ, ಏನು ಕಂಡಿಲ್ವಾ ಅವ್ನ ಬುದ್ಧಿ, ಜಯಣ್ಣನ ಬುದ್ಧಿ? ಅದಕ್ಕೆ ಹೋಗಿ ಹೇಳಕ್ ಹೋಗಿದ್ರು ಶಾಡಿಗೆ ಇಳಿಸ್ತೀನಿ ಸುಮ್ಕಿರು.
ಅಲ್ಲ, ಮಾವನ್ ತಾನೇ ಬುದ್ಧಿ ಬೇಡವತ್ತೆ, ಹೇಳೋರು ಹೇಳ್ತಾರೆ ಸಾವಿರ ಚಾಡಿ ಮತ್ತೆ ಓ ಸಂಸಾರ ಹೊಡಿಬೇಕು ಅಂತಲೇ ಹೇಳ್ತಾರೆ. ಈ ಮಾವನ ಬುದ್ಧಿಯಲ್ಲಿ ಹೋಗಿದ್ದದು ಯಾಕೆ ಹೊಡೆದಿದ್ದು ಇಷ್ಟು ಮಟ್ಕುವೆ ನಡ್ರದೆ ಕಂಪ್ಲೇಂಟ್ ಕೊಡದೆ ನಾಲ್ಕು ಮೂರು ಸರ್ ಆಯ್ತದೆ. ಎಲ್ಲ ಗೊತ್ತಾಯ್ತಿಲ್ಲ ಈ ಥರವೇ ಹಿಂಗೆ ಹೊಡೆದು ಕಳ್ಸೋರು, ಏನು ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದಾರತ್ತೆ. ಏ ಒಳ್ಳೆ ನಾವೇನೋ ಓಲಿ ಅನ್ಕೊಂಡು ನಾವು ಸುಮ್ಮನಿದ್ರೆ ಇದೇನು ಮಾವಂದು ಭಾಳ ಅತ್ತಿ ಆಯ್ತದೆ.
ಒಂದು ಹತ್ತಿನೇ ಕಣ್ ಮಗ, ಒಂದು ಹತ್ತಿನೇ ನನಗೆ ನೆಮ್ಮದಿ ಕೊಡಿ. ನನಗೆ ಆಯ್ಕಿಲ್ಲ ಕಣ್ ಮಗ, ನನಗೆ ಸಣ್ಣ ಪುಟ್ಟದ ಕೆಲವ ಯಾವ್ದಾರು ಅನ್ಸುತ್ತೆ ಸಹಾಯ ಸಿಕ್ಕರ್ ಸಾಕು, ಏಕೆ ಹೊಡಿತಾರೆ ಕಣದ್ಕೆ. ನನಗೆ ಆಯ್ಕಿಲ್ಲ ಕಣದ್ಕೆ, ಅನ್ಬಿಡು ಅರ್ಧದಾಗ ನನಗೆ ಆಯ್ಕಿಲ್ಲ ಕಣದ್ಕೆ.
ಅದೇ ನಡ್ರತೆ ಕಂಪ್ಲೇಂಟ್ ಕೊಡೋದ ಕೊಡೋದು ನಡ್ರಿ ಕಂಪ್ಲೇಂಟ.
ಯಾವ ಕಂಪ್ಲೇಂಟು ಬೇಡ, ಏನು ಬೇಡ, ಸುಮ್ಕಿರಪ್ಪ. ಮುಂಡೆ ಮಗನ ಯಾವನೇ ಇರಲಿ, ಆಯ್ಕಿಲ್ಲ ಕಣದ್ಕೆ ನನಗೆ. ಎತ್ತಗಾರ ಮಗ ಮದೇವ ಎಲ್ಲಾರೇ ರುದ್ರಾಶ್ರಮ ಇದ್ರೆ ಸೇರ್ಸ್ಕೊಟ್ಬಿಡತ್ತಾಗ ಹೋಯ್ತೀನಿ ನಾನು, ಇರಕ್ಕಿಲ್ಲ ಕತೆ ಅಲ್ಲಿ.
ಅಯ್ಯ ಸರಿ ಬಿಡು, ಯಾಕವ ಯಾಕೆ ರುದ್ರಾಶ್ರಮಕ್ಕೆ ಇಟ್ಟು ನಾವು ಇಕ್ಕಕ್ಕಿಲ್ಲ ಅಂದ್ರೆ ಇಟ್ಟ ನಿನ್ಗೆ? ಅಯ್ಯ ನೀನು ಸಾಯ ಗಂಟ ಇರು, ಬೇಡ ಅನ್ನಕ್ಕಿಲ್ಲ. ಯಾಕೆ ಈಗ ದೊಡ್ಡತ್ತೆ ಬಂದು ಸಾಯ ಗಂಟು ಇಲ್ಲೇ ಇತ್ತು, ಬೇಡ ಅಂತ ಯಾರಂದ್ರು? ಯಾರಂದ್ರು? ನಾವು ಮಾತಾಡಿದ್ವ? ಈಗ ಮನೆ ಮಗಳು ನೀನು, ಇರು ನೀನು, ನೀನು ತಲೆಗೆಡ್ಸ್ಕೊಬೇಡ. ನೀನವೆಲ್ಲ ಆಗೋಗ ಇನ್ನೇನು ನೀನು ಈಗ ಏನು ಸಣ್ಣ ಮಕ್ಳು ಹತ್ತವ ಮನೆ ಒಳಗೆ ಹತ್ತವ ಹೇಳು. ಚಂದ್ರನ ಹೆಂಡ್ತಿ ಎಲ್ಲಿದ್ದಾಳು?
ಅವಳನ್ನ ಈಗೊಂದು ವಾರದಲ್ಲಿ ಬಂದು ಕರ್ಕೊ ಹೋದ್ರು ಅವ್ರು ಅವ್ವನು ಅಪ್ಪನವೇ. ಚೆನ್ನಾಗಿ ಇರ್ಸ್ಕೊತೀವಿ, ತೊಂದರೆ ಕೊಡೋಕ್ಕಿಲ್ಲ, ಇರಲಿ ಅಲ್ಲೇ ಅಂದ್ಬಿಟ್ಟು ಅದೇನಾರು ಅವನುವೇ ಕೆಲ್ಸಕ್ಕೆ ಹೋಗಿಲ್ಲ, ಇನ್ಮೇಲೆ ಮನೆಯಲ್ಲೇ ಇರು ನೋಡ್ಕೊ ಅಂತ ಅಂದವ್ರೆ ಅಂದ್ಕೊಂಡು ಎಲ್ಲ ಹೇಳ್ಕೊಂಡು ಕರ್ಕೊ ಹೋದ್ರು. ಕರ್ಕೊಂಡು ಹೋದ್ಮೇಲೆ ಹಿಂಗೆ ಇವನು ಹಿಂಗೆ ಆಡ್ತಾ ಕುಂತಾನೆ. ಅದೊಂದು ನೆವೆ ಸಿಕ್ತು ಅಂದ್ಬಿಟ್ಟು ಹೊಲ್ತಕ್ಕೆ ಬರಲಿ ಅಂದ್ಬಿಟ್ಟು ಗೊಡೆದು ಬಡೆದು ಕನದ್ಕೆ.
ವಾಲ್ತವ ಏನ್ ಕೇಮೆ ಅಂತೆ, ಯಾವ ಕೆಲಸ ಮಾಡಕ್ಕಂತೆ?
ಕೆಲ್ಸ ಇಲ್ದವ್ರೆ ಕುಡ್ಡು ತಗೊಂಡೋಗಿ ಹೊಲ್ತಕ್ ಕೂತ್ಕೋ, ತೇವ್ರ ಮೇಲಿರೋ ಕಳೆ ಕೇಳು, ಮನೇಲಿ ಕೂತ್ಕೊಂಡು ಏನು ಮಾಡಿ ಅಂತ ಒಸಿ ಕರ್ಬಲೆಲ್ಲ ತಂದಾಕ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ಆಡೋದು ಕನದ್ಕೆ.
ಅಯ್ಯ ಅವನ್ ತಂದಾಕ್ತಾರೆ, ಇನ್ಯಾರು ತಂದಾಕಂತಾಯಿ? ಈರೀಗ ನೀನು ಇರು, ನಿಂತ್ಕೊಳ್ಳಿ, ಇಟ್ಟು ಸೊಪ್ಪಿಲ್ದಾನೆ ಹೋಗಿ ಹೋಗ ಕೂಡ್ದು ನೀನು. ಆ ಬರ್ಲಿ ಅವನು, ಇನ್ನು ಹೋಗ್ಬಿಡಕಂತ ನೀನು.
ನಾನು ಹೋಯ್ಕಲ್ಲ ಕನದ್ಕೆ, ನನ್ಗೆ ಇಷ್ಟ ಇಲ್ಲ ಕನದ್ಕೆ, ನನಗೆ ಅಲ್ಲಿ ಭಾಳ ಕಾಯ್ಕಿಲ್ಲ ನನಗೆ. ನೀವು ಇರ್ಸ್ಕೊಂಡ್ರೆ ಇಲ್ಲಿ ಇರ್ಸ್ಕೊಳ್ಳಿ, ಇಲ್ದರ ಎಲ್ಲಾರೇ ನನಗೆ ಎಲ್ಲರೂ ರುದ್ರಾಶ್ರಮಕ್ಕೆ ಸೇರ್ಸ್ಕೊಟ್ಬಿಡಿ. ಬೇಕಾದ್ರೆ ಅಲ್ಲೇ ಎಲ್ಲಾರು ಹಿರೀಕರು ಸೇವೆ ಮಾಡ್ದಂಗೆ ಆಯ್ತು, ಸಕ್ತಿರೋ ಗಂಟವ ಸೀಟ್ಕೊಂಡು ಕೂಡ್ಸ್ಕೊಂಡು ಅಲ್ಲೇ ಇರ್ತೀನಿ.
ಅದೇ ಇರತ್ತೆ ಇಲ್ಲಿ, ಏನು ನಿಮ್ನೇನು ಹೋಗಿ ಅಂತ ಅಂದಿದ್ದಾರೆ ರೀ, ಸುಮ್ಮನೆ ನೀವು ತಲೆಗೆಡ್ಸ್ಕೊಬಿಡಿ. ಅವ್ವ ಹೋಗವ ಮನೆ ಕರ್ಕೊಂಡು ಹೋಗವ ಅತ್ತೆ.
ಪದ್ಮ ನಂಬರ್ ಇದ್ದದ ನಿಂತವು?
ಇಲ್ಲ, ಅವಳು ಹಿಂಗೆಲ್ಲ ಹೇಳೋಳ, ನಮ್ಮ ಕಾಪ್ದಲ್ಲಿ ಡಿಲೀಟ್ ಮಾಡ್ಬಿಟ್ಟೆ.
ಇರು, ಅಲ್ಲಿ ಕಂಬಳಿ ತಾವು ಇಸ್ಕೊಂಡು ಮಾಡ್ತೀನಿ ಅವನು ಸರಿಯಾದ ಕೆಲಸ. ನಡೀಗ ಮನೆಗೆ ನಡಿ, ನಾಷ್ಟ ಮಾಡಿ ನಡಿ.
ಅಲ್ಲ ಕನದ್ಕೆ ಯಾಕದ್ಕೆ ಹಿಂಗೆ ಹೊಟ್ಟೆ ಉರ್ಸೋರು ನಮ್ಮನ್ನ? ಅವ್ರವ್ರು ಆಡ್ಕೊಂಡು ನಮ್ಮ ನೆಮ್ಮದಿಯಾಗಿ ಜೀವನ ಮಾಡಕ್ಕೆ ಬಿಡಕ್ಕಿಲ್ವಲ್ಲದಕ್ಕೆ.
ನಡೀಗ ನೀನು, ನಡಿ ನಡಿ ಈಗ. ಅವನು ಸರಿಯಾದ ಕೆಲಸ ಮಾಡ್ತೀನಿ, ಬರ್ಲಿ ಬಾ, ಬರಾಗಂಟವ ನೀನು ಒಬ್ರಕನ್ ಮಗ ನೀನು, ಬರ್ಲಿ ಅವನು. ಅವ್ನು ಬಂದ ಸರಿಯಾಗಿ ಇಳಿಸ್ಕೊಡ್ತೀನಿ ಮರುವದಿಯ. ಓನೇ ಬೇಡ ನೀನು, ಸುಮ್ಕಿರು ನೀನು.
ಇಲ್ಲ ಕನದ್ಕೆ, ಒಯ್ಕಿಲ್ಲ ಕನದ್ಕೆ, ನಾನು ಒಯ್ಕಿಲ್ಲ, ನನ್ಗೆ ಅನ್ಬಿಟ್ಟು ಮಾತಾಡಕ್ಕೆ ಆಯ್ಕಿಲ್ಲ.
ಮಾದೇವನ್ಗೆ ಹೇಳ್ಬಿಟ್ಟು ಎಲ್ಲರೂ ವೃದ್ಧಾಶ್ರಮಕ್ಕೆ ಸೇರಿಸ್ಕೊಟ್ಬಿಟ್ರು. ಅದಕ್ಕೆ ನನ್ನ ಇರಕ್ಕೆ ನಾನು ಹೋಯ್ಕಿಲ್ಲ ಕತೆ. ಅವ್ನ ಜೀತ ಮಾಡ್ಕೊಂಡವ್ರು ಅರ್ಧಂಗೆ ಹೊಡ್ಸ್ಕೊಂಡಿರಕ್ಕೆ ಹಾಕಿಲ್ಲ ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.